ಯಾರು ಬಾಯ್ ಮಾಡ್ಬಿಡೋಣ, ನಮ್ ಶಂಕರಣ್ಣ ಬಂದ್. ಶಂಕರಣ್ಣ ತಗೋ.
ಹಾ ಹಲೋ ಹಲೋ ಏ ಅಪ್ಪ, ಇದು ಯಾವೂರ?
ಓ ಇದು ಬೆಳಗಾವ್ ಜಿಲ್ಲಾ, ಬೆಳಗಾವ್ ಜಿಲ್ಲಾ ಗೋಕಾಕ್ ತಾಲೂಕ, ನಮ್ಮ ಗಂಡ ಮೆಟ್ಟಿನ ಊರ ದುರ್ದುಂಡಿ.
ಹಾ ಹಾ ದುರ್ದುಂಡಿ ಮೊದಲೇ ಹೇಳ್ಬೇಕಿಲ್ಲ ಹಾಫ್ ಸುಳೆ ಮಗನೇ.
ಹಾ
ಯಪ್ಪ ದುರ್ದುಂಡಿ ಮ್ಯಾಗ ಒಂದ್ ಎಲ್ಲೋಡಿ ಮಾ
ಹಾ ಹೊಡಿ.
ಎಲ್ಲರೂ ಹೆಂಗದಿರಪ್ಪ ದುರ್ದುಂಡಿ ಮಂದಿ? ಎಷ್ಟೈತ್ ನಿಮ್ ಊರಾಗ ತಿಂಡಿ?
ಏ
ಏ ತಿಂಡಿ ಅಲ್ಲ, ತಂಡಿ ತಂಡಿ ತಂಡಿ.
ಯಾರಿಗ್ರ ಹೊಡ್ಸಿಲ್ಲ ಏ ಮಗನ?
ಇಲ್ಲಪ್ಪ, ಬಾಯಿ ಮಿಸ್ಟೇಕ್ ಆಗಿ ಬತ್ ಹೇಳೋದು.
ಹಾ ಆತೇಳ.
ಹಾ ಯಪ್ಪ ಒಂದು ಡೈಲಾಗ್ ಹೊಡಿಯಲ್ಲ ನಮ್ಮ ಸಿಂಗಲ್ ದೋಸ್ತರ ಮ್ಯಾಗ.
ಹಾ ಯಾರ ಮ್ಯಾಗ? ಎಲ್ಲದಾರ?
ಅಣ್ಣ ಸಿಂಗಲ್ ಹುಡುಗರ್ ಕೈ ಹತ್ರಿ ಅದಾರಪ್ಪ.
ನಾಕ್ ನಾಕ್ ಹೊಡೆದು ಸಿಂಗಲ್ ಅನ್ನಕತ್ತಾರಪ್ಪ. ಇರ್ಲ ತಗೋ. ಹಾ ಹೊಡಿಲ್ಯಾ ಅಣ್ಣ?
ಹಾ ಹೊಡಿ. ಹಾ
ಹೊಲ್ದಾಗ ಹೊಡಿತಾರ ಕುಂಟಿ, ನೋಡಿ ನಗತಾಳ ಆಂಟಿ.
ಹೌದು. ಹಾ
ವಯಸ್ ಮೂವತ್ ಮೂವತ್ತೈದ್ ಆದ್ರೂ ಇನ್ನ ಒಂದು ಬಿದ್ದಿಲ್ಲ ಬ್ಯೂಟಿ.
ಹಾ
ದೇವ್ರೇ ಇನ್ನ ಎಷ್ಟು ದಿನ ಅಂತ ಹೊಡ್ಕೋಬೇಕು ನಮ್ ಸಿಂಗಲ್ ಇರೋ ಹುಡುಗರು ಅವ್ರದ್ದು ಅವ್ರ ಗಂಟಿ.
ಅರ್ರ ಅವನು ನಮ್ಮ ಅಪ್ಪ ಚಾಪ್ ಚಾಪಲೆ ಹುಚ್ಚಳ ಮಗಗ.
ಯಾಕ್ಲೆ ಏನಂದೆ?
ಆ ಚಪ್ಪಾಳೆ ಹೊಡೆ ಅಂದಿನಿ.
ಚಪ್ಪಾಳೆ ಅಂದ ನೋಡ್ರಿ, ಚಪ್ಪಾಳೆ.
ಹಾ ಹೊಡ್ರಿ ಚಪ್ ಚಪ್ಪಲೆ. ಯಪ್ಪ ಹೊಡೆದೆ.
ಹಾ ಹಾ
ಇನ್ನೊಂದು ಹೊಡಿಯಲ್ಲ ನಮ್ಮ ದೋಸ್ತರ ಮ್ಯಾಗ, ನಮ್ಮ ಕುಡುಕ ದೋಸ್ತರು.
ಯಾರ ಮ್ಯಾಗ? ಅವ್ರ ಯಾರು? ಎಲ್ಲದಾರ?
ಅಣ್ಣ ಕುಡುಕ ದೋಸ್ತರ ಕೈ ಹತ್ತಿರಿ.
ಯಾರು ಇಲ್ಲಲೇ?
ಏ ಅದಾರೋ ಯಪ್ಪ, ಈಗ ನೋಡಲ್ಲಿ ಕೈ ಹತ್ಯಾರ.
ಅದಾರ? ಹೊಡಿಲ?
ಹೊಡಿ.
ಬಿಸಿಲಾಗ ಹಿಡಿತಾರ ಛತ್ರಿ, ಕತ್ತಲ್ದಾಗ ಹಿಸಕ್ತಾರ ಬ್ಯಾಟ್ರಿ.
ಹೌದು. ಹಾ
ನಮ್ಮ ದೋಸ್ತೊಬ್ಬ ಹೋಗ್ಯಾನ ಮಿಂಟ್ರಿ.
ಹಾ
ಒಂದು ಹುಡುಗ್ಯಾರ ಬೀಳಾರ್ದಕ್ಕ ಫುಲ್ ಕುಡ್ದಾಡಕತ್ತಾರ ಈ ಊರಾಗ ನಮ್ ದೋಸ್ತ್ ಕಂಟ್ರಿ.
ಹೌದು ಹೊಡ್ರಿ ನಮ್ಮ ಅಪ್ಪ ಚಾಪ್ ಚಾಪಲ್ ಹುಚ್ಚೋಳ ಮಗಗ. ಅವನವನ್ ಏನ್ ಹೇಳ್ತಾನ ಏನಿಲ್ಲ.
ಶಂಕರ ಏನಂದಿ?
ಚಪ್ಪಾಳೆ ಹೊಡಿ ಅಂದಿನ ಹೇಳು.
ಚಪ್ಪಾಳೆ ಹೊಡಿ ಅಂದಾನ ಹೇಳ್ರಿ.
ಯಪ್ಪ ನಿನ್ ಕಿವಿ ಕಿವಿಡೋದಲ್ಲ ಸ್ವಲ್ಪ.
ಸ್ವಲ್ಪ ಮಬ್ಬಾಗೆ ಅವಳ.
ಹಾ ಮಬ್ಬ ಹೇಳ ಅಲ್ಲಿ ದವಾಖಾನೆ ಹೋಗ್ಬ,
ಹಾ ರೊಕ್ಕ.
ನಿಮ್ಮ ಆಯಿ ಕೊಡ್ತಾ. ಹಾ ಯಪ್ಪ ಹೊಡೆದೆ.
ಹಾ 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 ಯಾರ ಮ್ಯಾಗ?
ಇನ್ನೊಂದು ಹೊಡಿಯಲ್ಲ ನಮ್ಮ ಹಾಕಿದಾರ ಮ್ಯಾಗ.
ಎಲ್ಲದಾರ?
ಏ ನೋಡು ಯಪ್ಪ, ಈ ಕಡೆ ಕೂತಾರ.
ಅಕ್ಕಂಗಾರ ಕೂತಾರ?
ಈಗ ನೋಡಿ ಈ ಕಡೆ ಕೂತಾರ, ಈ ಕಡೆ ಕೂತಾರ.
ಎಲ್ಲಾ ಕಡೆ ಕುಂತಾರ.
ಹಾ ಹೊಡಿ ನಮ್ಮ ಅಕ್ಕದಾರ ಮ್ಯಾಗ.
ಅವ್ರೇ ನಿನ್ಗೆ ಹೆಣ್ಣು ಕೊಡ್ತಾರನ?
ಕೊಡಂಗಿಲ್ಲೇನು?
ಕೇಳು.
ಯಾಕಾರ ನಾನು ಹೆಣ್ ಕೊಡೋರ್ ಕೈ ಹತ್ರಿ.
ಈಗ ಇವಂಗ ಯಾರು ಹೆಣ್ಣು ಕೊಡ್ತಾರ ಕೈ ಎತ್ರಿ ನೋಡೋಣ.
ಎತ್ತಾರಪ್ಪ.
ಯಾರೊಬ್ರು ಇಲ್ಲ ಮಗನ ಈ ಊರಾಗ.
ಏ ಅಪ್ಪ, ಎತ್ತಿದ್ರು ಕೈ ತಳಗಿಳಿಸಿದ್ರು ಆ ಮುದುಕಿ.
ಹಾ, ಯಾರವ್ರ? ಆ ಮುದುಕ, ಆ ಮುದುಕಿ ಮಾಡ್ಕೋತೇನ?
ಹ್ಮ್. ಏ ಇಲ್ಪ.
ಅಲ್ಲ ಮಗನ ಹೊಡಿಲ.
ಹೊಡಿ. ಹಾ.
ಅಡ್ಗಿ ಮಾಡಾಕ್ ಬೇಕು ಒಲಿ, ಒಗ್ಗರ್ಣಿ ಕೊಡಾಕ್ ಬೇಕು ಬೆಳ್ಳುಳ್ಳಿ, ನಮ್ಮ ಆರ್ ಸಿ ಬಿ ಟೀಮ್ನ್ಯಾಗಿರ್ಬೇಕು ವಿರಾಟ್ ಕೊಹ್ಲಿ, ನಮ್ಮ ಅಕ್ಕಂಗರ ಕೊಳ್ಳಾಗ ಯಾವತ್ತೂ ನಗನಗ್ತಾ ಇರ್ಬೇಕು ನಮ್ಮ ಮಾಮಗಳು ಕಟ್ಟಿರೋ ತಾಳಿ.
ಹೌದು. ಹಾ. ಹಾ. ಅಡ್ರಿ ನಮ್ಮಪ್ಪ ಚಪ್ಪಾಳೆ. ಅವನು ಅವನು ಹೇಳಂದ್ರೆ ಹೆಂತಿಂದ ಹೇಳ್ತಾನ ನೋಡ ಡೈಲಾಗ.
ಇದು ಚಂದ ಐತ್ಲಿ.
ಹಾ.
ಹಾ ಹಾ, ಹೊಡೆದೆ.
ಯಪ್ಪ. ಹೊಡೆದೆ. ಇವ್ರು ಯಾರು ಗೊತ್ತೇನು?
ಯಾರು
ಈಕಿ ಯಾರು ಗೊತ್ತು?
ಇವ್ರ? ರಾಕ್ ಸ್ಟಾರ್ ಜ್ಯೋತಿ ಏನ್ ಬಿಜಾಪುರ ಲಕ್ಷ್ಮಿ?
ಈಕಿ ಈಕಿ ಕೇಳಾಕತ್ತೀನ.
ತೆಳ್ ಕರಿ, ನೀನ ಕರಿ.
ಏ ಬಾರ ಬುಗ್ನಿ. ಹಾ ಯಪ್ಪ.
ಇವ್ರ ಇವ್ರ ನನಗ ಬಾಳ ಪರಿಚಯ.
ಹಾ.
ಇವ್ರ ಊರು ಇಂಡಿ.
ಎಟ್ಟೈತ್ ಕೇಳವ್ರು ಊರ ತಿಂಡಿ ಗೊತ್ತಾಕತಿ ಏನು ಯಪ್ಪ?
ಸಾಣದೈತ್ ನಿಂದ.
ದೊಡ್ಡದೈತಿ ನಂದು, ಇಂಥದೈತಿ. ತಪ್ಪು ತಿಳ್ಕೊಬೇಡ್ರ ಅಣ್ಣ. ಮನಸ್ಸ ಮನಸ್ಸ ಮನಸ್ಸ.
ಇವನ್ ಮನಸ್ಸು ಇವ ಸಣ್ಣವದಾನ್ರಿ, ಇವನ್ ಬಾಳ ದೊಡ್ಡದೈತಿ.
ಹಾ. ಹಾ ಯಪ್ಪ.
ಅದಲ್ಲ
ಏ ತಪ್ಪು ತಿಳ್ಕೊತಿ ಯಾಕನಿ ಮನಸ್ಸ.
ಅವ ಹೇಳ್ತಾನ
ಹಾ.
ಮನಸ್ ದೊಡ್ಡದ. ಹಾ,
ಎಡ್ಡಿ ಹೋಗ್ಯಾನು ಏನಿಲ್ಲ ಹೇಳು.
ಯಾರ ಕಡೆ?
ಯಪ್ಪ.
ಹಾ,
ಈಕಿನ ಮ್ಯಾಗ ಒಂದ್ ಹೊಡಿಯಲ್ಲ.
ಹೊಡಿಲ್ಯಾ?
ಹಾ ಯಪ್ಪ.
ಹಾ,
ಈಗಿಂದ ಏನ್ ಚಂದ ಐತೋ ಯಪ್ಪ.
ಏನು ಲೇ?
ತುಟಿ.
ಆಹಾ, ಈ ಸದ ಅದ ಕಟ್ಟಿ
ಆಯ್ತು ಹೊಡಿ.
ಹೊಡಿಲ್ಯಾ?
ಹಾ.
ಸುಸ್ತಾದಾಗ ಕುಡಿಬೇಕು ನೀರ, ನಮ್ ದೋಸ್ತರು ಕುಡಿತಾರ ಬೀರ್.
ಹೌದು.
ಈ ಹುಡುಗಿ ಊರೈತಿ ಬಿಜಾಪುರ, ನಮ್ಮ ದುರ್ದುಂಡಿ ಹುಡುಗರ ಕೈಯಾಗ ಸಿಕ್ಕ್ರ ಬೆಳತಾನ six four six four
ಹಾ. ಏ ಏನು ಯಪ್ಪ, ಏನು?
six four. I P L match ಏನ್ ನಡ್ದಾವಲ್ಲ?
I P L match ನಾವ್ ತಪ್ಪೇ ತಿಳ್ಕೊಂಡೆ.
ಹಾ, ಹೌದಾ? ನೀ ಏನ್ ತಿಳ್ಕೊಂಡ್?
ಆಪ್ ಸೊಳೆ ಮಗನೇ, ಸಿಕ್ಸ್ ಫೋರ್ ಅಣ್ಣ ಶೆಡ್ಡಿ ಹೋಯ್ತಾರ ಮಾಡಿದ್ಯಾಕಿನ ಹುಡುಗರು.
ಹಾ, ಯಾರ ಯಾರ ಅಣ್ಣ ಶೆಡ್ಡಿಗೆ ಯಾರು ಐತ್ರ ಕೈ ಎತ್ರಪ್ಪ?
ನಮ್ಮ ಹುಡುಗ. ಆ ರಗಡು ಮಂದಿ ಅದಾರ ಹೇಳಿಲ್ಲಿ.
ಹಾ, ಅದಾರ. ಹಾ,
ಬಿಟ್ಟೆ ನಿನ್ನೂ ಹೋಯ್ತಾರ.
ಯಾರು ಐತ್ರಪ್ಪ ನನ್ಗ? ಬರ್ರಿ ಕೋಲಾಟ ಆಡೋಣ.
ಗಾ ನೋಡು ಯಪ್ಪ.
ಕೋಲಾಟ
ರಗಡು ಮಂದಿ ಅದಾರ ನಿನ್ನ ಒಯ್ಯಾಕ.
ಚಿಣಿದಾಂಡಿ ಆಡೋಣ ಬರ್ರಿ.
ಅಲ್ಲೋ, ಹಂದಿಕಿನ ಎಟ್ ಎತ್ತರಿಲ್ಲ, ಎಟ್ಟು ಎಟ್ ಮಾತಾಡ್ತೀಯ?
ಹಾ,
ಹಾ.
ಏನಂತ?
ಹಾ.
ಹಂದಿಕಿನ ಎತ್ತರಿಲ್ಲ,
ಹಂದಿಕ್ಕಿಂತ
ಅಂದಿಕ್ಕಿದ.
ಎತ್ತರಿಲ್ಲ.
ಅವಂದ ಎತ್ತರ ಐತಲ್ಲ.
ಹಾ.
ಏನದು?
ಏನ್ಲೆ?
ಏನು?
ನೀನೇ ಹೇಳಪ್ಪ ಬಿಡಿಸಾಕಿಗೆ.
ಕೈಯಂದ ಮಾಯ್ಕೊಲೆ.
ಆ ಹಂಗ ಗ್ಯಾಪ್ ಕೊಡಬೇಡ.
ಗ್ಯಾಪ್ ಕೊಡ್ಬೇಡ, ತುಂಬಾ
ಹಾ
ಹಾ.
ಬರ್ತಾಳ. ಹಾ ಹಾ, ಮತ್ತೆ ಯಾಕೆ ಬಿಟ್ಟೆ?
ಯಪ್ಪ, ಇವ್ರ್ಯಾರು?
ಹಾ, ಅವ್ರ ನಮ್ಮ lady tiger, lady tiger.
ಹಾ tiger ಇವ್ರು.
ಹಾ, ಕಟ್ಟಿಲ್ಲ?
ಇವ್ರ ಮ್ಯಾಗ ಒಂದ್ ಕಟ್ಟಿಲ್ಲ. ಏನ್ ಕಟ್ಟಿತಿ ಡೈಲಾಗ?
ನೀ ಏನಂತೆ ಅದ ಕಟ್ಟಿತೀನಿ. ಡೈಲಾಗ್ ಕಟ್ಟಿಲ್ಲ?
ಹಾ
ನನ್ನ ಊರೈತಿ ಆಲ್ಮಟ್ಟಿ, ನಾ ಹೇಳ್ತೀನಿ ಎದಿ ಮುಟ್ಟಿ.
ಹೌದು. ಹಾ
ನಮ್ ದೋಸ್ತ್ರ ಎಲ್ಲಾರು ನಿಂತಾರ ಇಲ್ಲಿ ತಂಡ್ಯಾಗ ತೊಡಿ ತಟ್ಟಿ.
ಹಾ
ಉತ್ತರ ಕರ್ನಾಟಕದೊಳಗ ಫೇಮಸ್ ಜೋಳದ ರೊಟ್ಟಿ.
ಹೌದು.
ಏನು ಪಳ ಪಳ ಹೊಳಕತ್ತಾವ್ರಿ ರಾಕ್ ಸ್ಟಾರ್ ಜ್ಯೋತಿ ತುಟ್ಟಿ.
ಏ ಎಸ್ ನಂಬರ್ ಅದ ಬೂಟ್? ಎಸ್ ನಂಬರ್ ಅದಾವ? ನಲ್ವತ್ತೊಂದ. ಆ ಸುಳೆ ಮಗ ಮಾರ್ ಮಾರ್ ಹೊಡಿ. ನಿನ್ನ ಅವನ್ ಏನ್ ತುಟ್ಟಿ ಹೊಡಿ ಹಾಕಿಂದ ನೋಡಿದ ಅಂತದು.
ಮತ್ ನೀ ಹೊಡಿ ಅಂದೆಲ್ಲೋಲೆ
ಹಲೋ ಹಲೋ.
ಅವನವನ್ ಚಲೋ ಡೈಲಾಗ್ ಹೊಡಿ ಅಂದ್ರ ಅವನವನ್ ತುಟ್ಟಿ ಏನೇನ್ ಹೇಳತಿ?
ಕಟ್ಟಿ. ನಿನ್ನ ಕೂಡ ನಾವು ಬಾಳೆ ಮಾಡೋದ ತಪ್ಪ ಮಗನ. ನೆಕ್ಸ್ಟ್ ಇನ್ನೊಂದ್ ಹೊಡಿಲೆ ಆದ್ರ ಚಲೋದ್ ಹೊಡಿಲೆ.
ಹಾ ಚಲೋದ್ ಹೊಡಿ. ಹಾ
ಬಿಜಾಪುರ್ ಪಾಸಿಂಗ್ ಇಪ್ಪತ್ತೆಂಟು, ಬಿಜಾಪುರ್ ಪಾಸಿಂಗ್ ಇಪ್ಪತ್ತೆಂಟು.
ಹೌದು. ಹಾ
ಇವತ್ತು ನಾ ಇಲ್ಲಿ ಆಗೇವಿ ಮೀಟ್.
ಹಾ
ನಮ್ಮ ದುರ್ದುಂಡಿ ಹುಡುಗರು ಇವತ್ತ ಬೆಳತಾ ಫುಲ್ ಬಿಡೋದಿಲ್ಲ, ಫುಲ್ ನೈಟ್.
ಓ
ಏ ಏನು ಮಾಡ್ತ?
ಹಾ,
ಏನಾರು ಮಾಡಂಗದಾರ ಹೇಳು.
ಏ ಹಂಗನ ಬಿಡ ನಮ್ಮ ಹುಡುಗರ ಬಗ್ಗೆ. ಅಣ್ಣ ಇಷ್ಟೆಲ್ಲ
ಹಂಗಂದೆ.
ಶೆಡ್ಡಿಗೆ.
ಡೈಲಾಗ್ ಇಷ್ಟೆಲ್ಲ ಡೈಲಾಗ್ ಹೇಳ್ತೀರಲ್ಲ, ನಮ್ಮ ಆರ್ ಸಿ ಬಿ ಮೇಲೆ ಒಂದು ಡೈಲಾಗ್ ಹೇಳ್ರಲ್ಲ ನೋಡೋಣ ಅಂತ.
ಹಾ ಹಾ,
ಹಾ
ಆರ್ ಸಿ ಬಿ
ಹಾ,
ಅವನವನ್ ಹೆಂಗಿರ್ಬೇಕಂದಪ್ಪ?
ಆರ್ ಸಿ ಬಿ ಫ್ಯಾನ್ಸ್ ಎಷ್ಟು ಜನ ಇದ್ರಿ ಇಲ್ಲಿ?
ಕೈ ಎತ್ತಿರಣ.
ಹೌದು, ಜೈ ಆರ್ ಸಿ ಬಿ.
ಏ ಯಾರ್ ಬಿ ಚಲೋದ್ ಹೇಳ್ಬೇಕಪ್ಪ ನೀ.
ಅಣ್ಣ ಹೇಳಿ ಈಗ.
ಊರೂರ ಪುಗ್ಗ ನೀ ಮಾರಾಕಿ,
ಹಾ ಓಕೆ, ನೀನ್ ಯಾರು ಮತ್ತ?
ನನ್ನ ಅಂಗಿ ಹಿಡಿದ ನೀ ಜಗ್ಗಾಕಿ,
ಟೀ ಶರ್ಟ್ ಹಾಕೊಂಬಂದಿರಿ?
ನನಗೇನಂತ ನೀ ತಿಳ್ಕೊಂಡಿತಿರ್ಬೋಕಿ.
ನೀನ ತಿರ್ಬೋಕಿ ನಾವಲ್ಲಪ್ಪ.
ಆರ್ ಸಿ ಬಿ ಹುಡುಗ ನನ್ನ ಪುಲ್ಲ ಕಡಕ,
ಹಾ ಮತ್ತ?
ಸಿ ಎಸ್ ಕೆ ಹುಡುಗಿ ನೀ ಅದಿ ಬಡಕ,
ಏ ನಾ ಆರ್ ಸಿ ಬಿ ಇದೀನಿ, ಸಿ ಎಸ್ ಕೆ ಏನಲ್ಲ, ಆರ್ ಸಿ ಬಿ ಫ್ಯಾನ್ ನಾನು ಸಹ.
ನಮ್ಮ ತಂಟಕ ಬಂದರ ಮುರಿತೀನಿ ಎಡಕ.
ಸಿ ಎಸ್ ಕೆ ಯಾರಿಲ್ಲ?
ಸಿ ಎಸ್ ಕೆ ಹಣ ಎಷ್ಟು ಮಂದಿ ಇದ್ರು ಹೇಳ, ಅದನ್ನು ಹೊಡೆದು ಬಿಡ್ತೀನಿ. ಸಿ ಎಸ್ ಕೆ, ಸಿ ಎಸ್ ಕೆ,
ಏ ಅಪ್ಪ, ಏಯ್ ಸೇಸ್ಗೆ ಬೇಡ, ಆರ್ ಸಿ ಬಿನ ಹೊಡಿನಿ.
ಹಾ, ಆರ್ ಸಿ ಬಿ ಹೊಡಿಲ.
ಹಾ ಆರ್ ಸಿ ಬಿ ಹೊಡಿಲಿಕ್ಕಂದ್ರ ನಮ್ಮ ಹುಡುಗರು ಚಾಪ್ ಚಾಪಲ್ ಹೊಡಿತಾರ ನನ್ನ. ಹಾ
ಬರೀ ಹೊಡ್ಸಕ ನಿಂತಿಯಲ್ಲೋ.
R C R C B ಹುಡುಗರು ಇದ್ದಂಗ ಹುಲಿ,
ಹೌದು.
ಹೌದಾ? ಇಲ್ಲಿ
ನಾವು ಎಷ್ಟು ಕುಡಿದ್ರು ಹೊಡೆಯಲ್ಲ ಜೋಲಿ.
ಹಾ
ಜೋಲಿ
ಹೇಳಿ ಕೇಳಿ ನಾವು ಅದೇವಿ ನಮ್ಮ ಬಾಸ್ ವಿರಾಟ್ ಕೊಹ್ಲಿ.
ಅದಿರಿ. ಹೌದು.
ಹೌದು, ಹೊಡ್ರ ಅವನ.
ಮತ್ತೆ ಹಾ,
ಯಪ್ಪ ಏನ್ ಹೇಳಿದ್ದೀನಿ ನನಗ?
ಯಾವ್ದು?
ಆ ಯಾವ್ದು?
ಹಾ, ಇನ್ನೊಂದು ಆರ್ ಸಿ ಬಿ ಮ್ಯಾಗ ತಗೋತೀನಿ.
ಚಲೋದ್ ಹೇಳು.
ಚಲೋದ ಹೇಳ.
ಹಾ
ಎ ಆದ್ಮ್ಯಾಗ ಬರ್ತೈತಿ ಬಿ.
ಹೌದು.
ಕರೆಂಟ್ ಕೊಡಕ್ ಬೇಕ ಕೆ ಬಿ.
ಹಾ.
ಕೆಬಿ.
ಈ ಸಲ I P L ದೊಳಗ ಪಕ್ಕಾ ಧೂಳ ಎಬ್ಬಿಸ್ತೈತೆ ನಮ್ಮ ಆರ್ ಸಿ ಬಿ.
ಹೌದು.
ಹೌದಾ?
ಅವನು.
ಈ ಸಲ
ತಪ್ಪಾಳ.
ಕಪ್ಪ
ನಮ್ದ.
ಕಪ್ಪ ಇವ್ರಪ್ಪ ನಮ್ಮವ್ರ.
ಹೌದು ಬಿಡು, ಅದೇನ್ ಕರೆ.
ಹಾ.
ಯಪ್ಪ,
ತಯಾರ್ಸೋರು ನಾವ.
ಹಾ.
ಎಲ್ಲರ ಮ್ಯಾಗ ಹೊಡೆದೆ.
ಹಾ.
ಅವ್ರ ಯಾರು ಗೊತ್ತೇನ?
ಯಾರ?
ಇವ್ರು.
ಇವ್ರು ನಮ್ಗ ಅನ್ನ ಹಾಕೋ.